Tanveer, happy birthday to you. ఎందుకంటే తెలుగులో చెప్పేస్తున్నాను. Happy birthday Tanveer sir. మా నీ ప్రేమ కోసం వేచి ఉన్న కుర్రోడు టీం తరపు నుండి happy birthday to you. All the best, congratulations. Okay, see you.
Many more happy returns of the day for my big brother Tanveer Anna. May God bless you.
Tanveer Pasha ನಮ್ಮ ಅಣ್ಣ, ಅವ್ರದ್ದು ಬರ್ತಡೇ, ಹ್ಯಾಪಿ ಬರ್ತಡೇ.
ಶುಭಾಶಯಗಳು.
ಹೇಳಿ.
ತನ್ವೀರ್ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು.
ತನ್ವೀರ್ ಪಾಷಾ ಅವರದ್ದು ಹುಟ್ಟಿದಹಬ್ಬದ ಶುಭಾಶಯಗಳು.
ಆದಂತಹ ತನ್ವೀರ್ ಅವರು ನಮಗೆ ಮುಳಬಾಗಿಲು ಸೈಡು ಎಲ್ಲಾದರೂ ಪರವಾಗಿಲ್ಲ, ನಮಗೆ ಕ್ಯಾಂಪ್ಸ್ ಕ್ಯಾಂಪ್ಸ್ ಮಾಡೋದಕ್ಕೆ ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ. ನಾಳೆ ಅವ್ರದ್ದು ಬರ್ತ್ಡೇ ಇದೆ, ಅವ್ರಿಗೆ ಅಡ್ವಾನ್ಸ್ ಆಗಿ ವಿಶ್ ಹ್ಯಾಪಿ ಬರ್ತ್ಡೇನ ಹೇಳ್ತೇವೆ.
ಅವರು ಬಹಳ ಉತ್ತಮವಾದಂಥ ಸಮಾಜ ಸೇವೆ ಮಾಡ್ತಾ ಇರ್ತಾರೆ. ಅವರು ಬಹಳ ಉತ್ತಮವಾದಂಥ ಕೆಲಸಗಳನ್ನು ಮಾಡೋದಕ್ಕೆ ಇನ್ನಷ್ಟು ಮಾಡಲಿ ಅಂತ ಹೇಳ್ಬಿಟ್ಟು ನಾಳೆ ಅವರೇನು ಹುಟ್ಟುಹಬ್ಬ ಇದೆ, ಆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ದೇವರು ಅವ್ರಿಗೆ ಒಳ್ಳೆಯ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಸದಾ ಚೆನ್ನಾಗಿಟ್ಟಿರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಯೂತ್ ಮ ಯೂತ್ ಮೆಂಬರ್ ಆದ ತನ್ವೀರ್ ಅವರಿಗೆ ಬಹಳ ಶುಭಾಶಯಗಳು. ನಮ್ಮೂರಿಗೆ ಒಳ್ಳೆ ಸೌಕರ್ಯ ಮಾಡಿ ಬಡವರ ಬಡವರಿಗೆಲ್ಲ ಬಂದುಬಿಟ್ಟು ಫ್ರೀಯಾಗಿ ಚಿಕಿತ್ಸೆಯನ್ನು ಕೊಡಿಸೋದಕ್ಕೋಸ್ಕರ ಬಹಳ thanks ಆಗಿ ನಾವು thanks ಆಗಿ ಹೇಳ್ತಾ ಇದ್ದೀವಿ Tanveer. We are very thankful to Tanveer.
ನಮ್ಮ ಸ್ನೇಹಿತರಾದ ತನ್ವೀರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಪದ್ಮಗಡ ಗ್ರಾಮದ ವತಿಯಿಂದ ಕೋರುತ್ತೇವೆ. ಏರ್ಪಾಟು ಮಾಡಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು.
ತನ್ವೀರ್ ಯುವ ಮುಖಂಡರು ಹುಟ್ಟುಹಬ್ಬದ ಶುಭಾಶಯಗಳು.
ಮುಖಂಡರಾದ ತನ್ವೀರ್ ಪಾಷಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಹೈದ್ರಿ ನಗರದ ಎಲ್ಲರದು ಪ್ರೀತಿಯ ತನ್ವೀರ್ ಪಾಷಾ ಯೂತ್ ಲೀಡರು, ನಮ್ಮ ನೆಚ್ಚಿನ ನಾಯಕರು. ನೆಕ್ಸ್ಟು ಅವ್ರದ್ದು ಹುಟ್ಟಿದ ಹಬ್ಬದ ಶುಭಾಶಯಗಳು.
ನಮ್ಮ ಯುವ ಮುಖಂಡರಾಗಿರುವಂತಹ ತನ್ವೀರ್ ಪಾಷಾರವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರಿಗೆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ತನ್ವೀರ್ ಅಣ್ಣನವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳ ಹೇಳುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ತನ್ವೀರ್ ಪಾಷಾ ಅವರು ಸ ಯುವ ಮುಖಂಡರು, ಸಮಾಜ ಸೇವಕರು. ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಇವರಿಗೆ ಆರೋಗ್ಯ ಆಯುಷ್ಯ ನೀಡಲಿ.
ಯುವ ಮುಖಂಡರಾದ ತನ್ವೀರ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you sir. Sir
ನಮ್ಮ ಮುಳಬಾಗಿಲು ತಾಲೂಕಿನ ಯುವ ಮುಖಂಡರಾದ ತನ್ವೀರ್ ಪಾಷಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಏನಿವತ್ತು ನಮ್ಮ ಆಪ್ತ ತಮ್ಮನಾದ ತನ್ವೀರ್ ಅವ್ರದ್ದು ಹುಟ್ಟುಹಬ್ಬ ನಾಳೆ, ಅದಕ್ಕೆ ಅದಕ್ಕೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಸದಾ ಮೇಲೆ ಇರಲಿ ಅಂತ ನಾನು ಅವರಿಗೆ ಶುಭಾಶಯ ಕೊಡ್ತೇನೆ.
ನಮ್ಮ ಬ್ರದರ್ ಆದಂಥ ತನ್ವೀರ್ ಪಾಷಾ ಅವರಿಗೆ ಮುಂದೆ ನಾಳೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ಹಲವಾರು ರೀತಿ ಮೀಡಿಯಾ ಇದೇ ರೀತಿ ದೊಡ್ಡ ರೀತಿಯ ಮೀಡಿಯನ್ನು ಬೆಳೆಸ್ಕೊಂತ, ಅದೇ ರೀತಿ ಸಮಾಜ ಸೇವೆ, ಉತ್ತಮ ಸಮಾಜ ಸೇವೆ ಒದಗಿಸ್ತಾ ಮಾಡಲಿ, ಬಡವರಿಗೆ ಆರ್ಥಿಕ ಸಹಾಯ ಮಾಡಲಿ ಅಂತ ಹೇಳ್ಬಿಟ್ಟು, ಇದೇ ರೀತಿ ದೇವರು ಆ ಭಗವಂತ ಆಯುಷ್ ಆರೋಗ್ಯ, ಬುದ್ಧ ಬಸವ ಅಂಬೇಡ್ಕರ್ ಅವರ ಆರೋಗ್ಯ ಆಯುಷ್ ಕೊಟ್ಟು ಸದಾ ಚೆನ್ನಾಗಿ ಇಟ್ಟಿರಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಳ್ತಾ ಇದ್ದೀನಿ.
ತನ್ವೀರ್ ಪಾಷಾ ದಲಿತ ಸಂಸ್ಥೆ ಸಮಾಜ ಸಂಸ್ಥೆಯಲ್ಲಿ ಒಬ್ಬ ನಾಯಕರಾಗಿ ಕಾರ್ಯಕರ್ತರಾಗಿದ್ದಾರೆ. ಅವ್ರದ್ದು ಇವತ್ತಿನ ದಿವಸ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬಕ್ಕೆ ಇಡೀ ಸಂಘಟನೆ ಮುಖಾಂತರ ಅವ್ರಿಗೆಲ್ಲರಿಗೂ ನಾವು ಶುಭಾಶಯಗಳನ್ನು ಕೋರ್ತೀವಿ.
ಹಾಯ್, ನಮಸ್ತೆ. ಇವತ್ತು ನನ್ನ ಫ್ರೆಂಡ್ ಆಗಿರ್ತಕ್ಕಂತಹ ನನ್ನ ದೋಸ್ತು, ನನ್ನ ಕುಚು ಕುಚುಕು ಫ್ರೆಂಡು ತನ್ವೀರ್ ಪಾಷಾರವರ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಸುಖ, ಶಾಂತಿ, ಆಯುಸ್ಸು ಕೊಟ್ಟು ಚೆನ್ನಾಗಿರಬೇಕು ಅಂತ ದೇವರನ್ನ ಪ್ರಾರ್ಥನೆ ಮಾಡ ಮಾಡ್ಕೊಳ್ತಾ ಇದ್ದೀನಿ. ಅವರು ಯಾವಾಗಲೂ ಖುಷಿ ಖುಷಿಯಾಗಿರ್ತಾರೆ, ನಗಿತಾ ಇರ್ತಾರೆ. ಒಳಗಡೆ ಎಷ್ಟೇ ಕಷ್ಟ ಇದ್ದರೂ ಕೂಡ ಅವರು ಚೆನ್ನಾಗಿ ನಗಿತಾನೇ ಇರ್ತಾರೆ. ಅಂತಹ ಸ್ವಭಾವ ಅದೇ ಥರನೇ ನೂರು ವರ್ಷಗಳ ಕಾಲ ಹಂಗೇ ಇರಬೇಕು, ಆ ನಗು ಹಂಗೇ ಇರಬೇಕು ಅಂತ ದೇವ್ರನ್ನ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಕೂಡ ಸಹ ನಮ್ಮ ಫ್ರೆಂಡಾಗಿರ್ತಕ್ಕಂತಹ ತನ್ವೀರ್ ಪಾಷಾರವರ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಿ ಅವ್ರಿಗೆ ವಿಶು ಮಾಡ್ತೀರಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಅವರ ಹುಟ್ಟುಹಬ್ಬದ ಶುಭಾಶಯಗಳು. ತನ್ವೀರ್ ಪಾಷಾ, ನನ್ನ ಫ್ರೆಂಡ್ ಆಗಿರ್ತಕ್ಕಂತಹ ತನ್ವೀರ್ ಪಾಷಾರವರ ಹುಟ್ಟುಹಬ್ಬ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲವ್ ಗುರು ಮುಲ್ಬಾಗಲ್ ಮುಬಾರಕ್ ಮಾತಾಡ್ತಿರೋದು. ವಿಷಯ, ನಮ್ಮ ಸಮಾಜ ಸೇವಕರಾದಂತಹ ತನ್ವೀರ್ ಅಣ್ಣ ಅವರು, ಹೈದರಿನಗರ್ ವಾರ್ಡ್ ನಂಬರ್ ಟ್ವೆಂಟಿ ಒನ್ ಸಮಾಜ ಸೇವಕರು, ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ನೀವು ನೋಡ್ತಿರ್ತೀರ. ಅವರ ಹುಟ್ಟುಹಬ್ಬ ಇದೇ ತಿಂಗಳು ಇಪ್ಪತ್ತೈದು ಹುಟ್ಟುಹಬ್ಬ ಆಚರಣೆ ಇದೆ. ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಹುಟ್ಟುಹಬ್ಬ ಶುಭಾಶಯಗಳು ತಿಳಿಸ್ಕೊಂತ, ಅವರು ಇದೇ ಥರ ಹುಟ್ಟುಹಬ್ಬಗಳು ನೂರಾರು ಮಾಡಬೇಕಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ, ಅವರು ನೂರು ವರ್ಷಗಳ ಕಾಲ ಸುಖವಾಗಿ ಬಾಳಲಿ ಅಂತ ಕೋರ್ಕೊಂತ, ತನ್ವೀರ್ ಅಣ್ಣ ಅವರೇ, ವಿಶ್ you happy birthday. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ.